ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣಕ್ಕಾಗಿ ಹಲವಾರು ಗೃಹ ಫಲಾನುಭವಿಗಳು ವೇಟ್ ಮಾಡ್ತಾ ಇರುವಂಥದ್ದು, ಯಾವಾಗ ಹಣ ಬರುತ್ತೆ ಅಂತ. ಈ ಹಿಂದೆ ಅಂದರೆ ಲೋಕಸಭೆ ಚುನಾವಣೆಯ ಹಿಂದಿನ ದಿವಸದಿಂದ ಅಥವಾ ಹಿಂದಿನ ತಿಂಗಳಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣವಾಗಲಿ, ಒಂದು ರೇಷನ್ನ ಒಂದು ದುಡ್ಡಾಗಲಿ ಒಂದು ಟೈಮ್ ಟೈಮ್ಗೆ ಕರೆಕ್ಟಾಗಿ ಬರ್ತಾ ಇತ್ತು. ಕೆಲವರಿಗೂ ಬರದೇ ಇದ್ದರೂ ಹಲವಾರು ಜನರಿಗೆ ಬರ್ತಾ ಇತ್ತು. ಆದರೆ ಒಂದು ಇಲೆಕ್ಷನ್ನ ನಂತರ ಹಣ ಬರುವುದು ನಿಧಾನವಾಗಿ ನಿಂತು ಹೋಗಿದೆ. ಸೊ ಈಗ ಹನ್ನೊಂದನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋ ವಿಚಾರವಾಗಿ ವಿಡಿಯೋ ಇರುವಂಥದ್ದು. ಸೊ ನಮಸ್ಕಾರ ಎಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ vishala jnana kannada YouTube channel ಕಡೆಯಿಂದ ಸ್ವಾಗತ ಅಂತ ಹೇಳ್ತಾ, ಬಹಳಷ್ಟು ದಿನಗಳಿಂದ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ನೀವು ವೇಟ್ ಮಾಡ್ತಾ ಇದ್ದೀರಾ. ಸೊ ಈ ಹಿಂದೆ ಕೂಡ ನಿಮಗೆ ಹೇಳಿದ್ದೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕ್ತಾರೆ, ಯಾವುದೇ ಕಾರಣಕ್ಕೂ ತಡ ಮಾಡೋದಿಲ್ಲ ಅಂತ. ಆದರೆ ಇದುವರೆಗೂ ಹಲವಾರು ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಕ್ಕಿಲ್ಲ. ಒಂದು ಹಲವಾರು ಒಂದು ಸಮೀಕ್ಷೆ ಪ್ರಕಾರ ಎಂಟು, ಒಂಬತ್ತು, ಹತ್ತು ಕಂತಿನ ಒಂದು ದುಡ್ಡು ಕೂಡ ಹಲವಾರು ಫಲಾನುಭವಿಗಳಿಗೆ ಇದುವರೆಗೂ ದೊರೆತಿಲ್ಲ ಅಂತ ಮಾಹಿತಿ ಕೂಡ ಇರುವಂಥದ್ದು. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂತಹ ಗುಡ್ ನ್ಯೂಸ್ ಏನಂತ ನೀವು ನೋಡ್ತಾ ಇದ್ರೆ, ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಮುಂದಿನ ವಾರದಲ್ಲಿ ಒಂದು ಎರಡು ಸಾವಿರ ಹಣವನ್ನು ಜಮಾ ಮಾಡ್ತೇವೆ ಅಂತ ಅಪ್ಡೇಟನ್ನು ನೀಡಿರುವಂಥದ್ದು. ಎಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮುಂದಿನ ವಾರ ಎರಡು ಸಾವಿರ ಜಮಾ ಮಾಡ್ತಾರೆ ಅಂತ ನೋಡೋಣ. ಅವರು ಹೇಳಿರುವಂಥದ್ದು ಮುಂದಿನ ವಾರ ಮಾಡ್ತೇವೆ ಅಂತ, ಕಾದು ನೋಡೋಣ. ಸೊ ಸದ್ಯಕ್ಕೆ ಇದು ಇರುವಂತಹ ಅಪ್ಡೇಟ್ ಆಗಿತ್ತು. ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಹೆಚ್ಚಿನದಾಗಿ ಶೇರ್ ಮಾಡಿ, ಅವರು ಕೂಡ ಒಂದು ಮಾಹಿತಿಯನ್ನು ತಿಳಿಲಿ ಅಂತ ಹೇಳ್ತಾ, ಸಾಧ್ಯವಾದಷ್ಟು ಲೈಕ್ಸ್ ನೀಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇರುವಂಥದ್ದು, ನೀವು ಅಲ್ಲಿ ಬಂದು ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.